ಕೊನೆಗೂ ನಾಮಫಲಕ ತೆರವು. ಲಕ್ಷ್ಮೇಶ್ವರದ ಪುರಸಭೆ ಸದಸ್ಯರ ಅಧಿಕಾರಾವಧಿ ನವೆಂಬರ್ 4 ರಂದೇ ಕೊನೆಗೊಂಡಿತ್ತು. ಆದರೆ ಸದಸ್ಯರು ನ್ಯಾಯಾಲಯದ ಮೊರೆ ಹೋಗಿದ್ದರು. ಈ ಕಾರಣಕ್ಕಾಗಿ ಅಧ್ಯಕ್ಷ, ಉಪಾಧ್ಯಕ್ಷ ಹಾಗೂ ಸ್ಥಾಯಿ ಸಮಿತಿ ಅಧ್ಯಕ್ಷರ ನಾಮಫಲಕವನ್ನು ತೆರವುಗೊಳಿಸಿರಲಿಲ್ಲ. ಪ್ರವೀಣ ಶೆಟ್ಟಿ ಬಣದ ಕರ್ನಾಟಕ ರಕ್ಷಣಾ ವೇದಿಕೆ ಸದಸ್ಯರು ಶುಕ್ರವಾರ ಪುರಸಭೆ ಆಗಮಿಸಿ ನಾಮಫಲಕ ಇನ್ನೂ ಏಕೆ ತೆರವುಗೊಳಿಸಿಲ್ಲ ಎಂದು ಪುರಸಭೆ ಮುಖ್ಯಾಧಿಕಾರಿಯನ್ನು ಪ್ರಶ್ನಿಸಿದರು. ಆಗ ಮುಖ್ಯಾಧಿಕಾರಿ ಹಿರಿಯ ಅಧಿಕಾರಿಗಳನ್ನು ಸಂಪರ್ಕಿಸಿ ಚರ್ಚಿಸಿದರು. ನಂತರ ನಾಮಫಲಕ ತೆರವುಗೊಳಿಸಿ ಕೊಠಡಿಗಳಿಗೆ ಬೀಗ ಹಾಕಲಾಯಿತು. ವೇದಿಕೆಯ ತಾಲ್ಲೂಕು ಅಧ್ಯಕ್ಷ ಮಹೇಶ ಕಲಘಟಗಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಮಂಜುನಾಥ ಗಾಂಜಿ, ಇಲಿಯಾಸ ಮೀರಾನವರ, ಪ್ರವೀಣ ದಶಮನಿ ಇದ್ದರು. ವರದಿ ನಾಗರಾಜ ಹಣಗಿ, Prajadwanilxr.
ಪುರಸಭೆಯ ಸದಸ್ಯರು ಮತ್ತು ಅಧ್ಯಕ್ಷರು, ಉಪಾಧ್ಯಕ್ಷರು, ಸ್ಥಾಯಿ ಸಮಿತಿ ಚೇರ್ಮನ್ರು ಎಲ್ಲರ ಅಧಿಕಾರಾವಧಿ ನವೆಂಬರ್ 4ನೇ ತಾರೀಕಿಗೆ ಮುಗಿದಿತ್ತು. ಇಲ್ಲಿವರೆಗೂ ಸರ್ಕಾರ ಆದೇಶ ಇದ್ದರೂ ಕೂಡ ಜಿಲ್ಲಾಧಿಕಾರಿಗಳು ಇಲ್ಲಿವರೆಗೂ ಅಧ್ಯಕ್ಷರ, ಉಪಾಧ್ಯಕ್ಷರ ಕೊಠಡಿಗೆ ಬೀಗ ಹಾಕ್ಸೋ ಕೆಲಸ ಮಾಡಿಲ್ಲ, ನಾಮಫಲಕ ತೆಗ್ಸಿಲ್ಲ. ಆದಾಗ್ಯೂ ಬಂದು ಕುತ್ಕೊಳ್ಳೋದು, ಅದು ಮಾಡೋದು ಕಾನೂನು ರೀತಿಯ ಅಪರಾಧ ಆಕತಿ. ಅದಕ್ಕೋಸ್ಕರ ಮಾನ್ಯ ಮುಖ್ಯಾಧಿಕಾರಿಗಳಲ್ಲಿ ಮನವಿ ಮಾಡಿ ಇವತ್ತಿನ ದಿವಸ ಅಧ್ಯಕ್ಷರು ಹಾಗೂ ಸ್ಥಾಯಿ ಸಮಿತಿ ಚೇರ್ಮನ್ರದ ಕೊಠಡಿನ ಲಾಕ್ ಮಾಡೋಕೆ ಹೇಳಿ, ನಾಮಫಲಕ ತೆಗ್ಸಕ್ಕೆ ಹೇಳಿದ್ವಿ. ನಮ್ಮ ಮಾತಿಗೆ ಗೌರವ ಕೊಟ್ಟು, ಕಾನೂನಿಗೆ ಗೌರವ ಕೊಟ್ಟು ಇವತ್ತು ಅದನ್ನು ಬೀಗ ಹಾಕೋ ಕೆಲಸ ಮಾಡ್ಯಾರ. ಅದಕ್ಕೆ ನಮ್ಮ ಮುಖ್ಯಾಧಿಕಾರಿಗಳಿಗೆ ಧನ್ಯವಾದ ತಿಳಿಸ್ತೀನಿ.